ಶ್ರೀ ಬನಶಂಕರಮ್ಮ ದೇವಿಯ ವರಪುತ್ರ, ನೂರಾರು ನವಜೋಡಿಗಳಿಗೆ ಸೂತ್ರಧಾರ, ಬಿಬಿಎಂಪಿ ಮಾಜಿ ವಿರೋಧ ಪಕ್ಷದ ನಾಯಕರಾದ ಸನ್ಮಾನ್ಯ ಶ್ರೀ ಎ.ಎಚ್. ಬಸವರಾಜುರವರ ಹುಟ್ಟುಹಬ್ಬದ ಆಚರಣೆಯನ್ನು ಸ್ವಗೃಹದಲ್ಲಿ ಅದ್ದೂರಿಯಾಗಿ ಆಚರಣೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಮಾನ್ಯ ವಿರೋಧ ಪಕ್ಷದ ನಾಯಕರಾದ ಆರ್. ಅಶೋಕ್ ರವರು, ದಕ್ಷಿಣ ವಿಧಾನಸಭಾ ಕ್ಷೇತ್ರ ಶಾಸಕರಾದ ಕೃಷ್ಣಪ್ಪರವರು, ಸಾಲುಮರದ ತಿಮ್ಮಕ್ಕರವರು, ಎನ್.ಆರ್. ರಮೇಶ್ ರವರು, ಜಯನಗರ ಶಾಸಕರಾದ ಸಿ.ಕೆ. ರಾಮಮೂರ್ತಿರವರು, ಸಂಗಾತಿ ವೆಂಕಟೇಶ್ ರವರು, ಲಕ್ಷ್ಮೀಕಾಂತ್ ರವರು, ಬನಶಂಕರಿ ವಾಣಿಜ್ಯ ಸಂಕೀರ್ಣ ಅಧ್ಯಕ್ಷರಾದ ಟಿ. ವಿಜಯ್ ರವರು, ಕುಂಭಮೇಳದ ಸ್ವಾಮೀಜಿರವರು ಹಾಗೂ ಇನ್ನು ಅನೇಕ ಪಕ್ಷಾತೀತವಾಗಿ ಬಿಬಿಎಂಪಿ ಸದಸ್ಯರು ಹಾಗೂ ಚಲನಚಿತ್ರ ನಟರು ಹಾಗೂ ಸ್ನೇಹಿತರು, ಅನೇಕ ಅಭಿಮಾನಿಗಳು ಸನ್ಮಾನ್ಯ ಶ್ರೀ ಎ.ಎಚ್. ಬಸವರಾಜುರವರಿಗೆ ಹುಟ್ಟುಹಬ್ಬದ ಆಚರಣೆಯಲ್ಲಿ ಪಾಲ್ಗೊಂಡರು.
ಸಮಾಜ ಸೇವಕರು, ರಾಜಕೀಯ ಮುತ್ಸದ್ದಿಗಳು, ಜನನಾಯಕರು ಆಗಿರುವಂಥ ಬಸವರಾಜು ಅವರಿಗೆ ಇವತ್ತು ಹುಟ್ಟುಹಬ್ಬದ ಸಂಭ್ರಮ ಇದೆ. ಈ ಸಂದರ್ಭದಲ್ಲಿ ನಾನು ಅವರಿಗೆ, ಅವರ ಕುಟುಂಬ ವರ್ಗದವರಿಗೆ ಅತ್ಯಂತ ಶುಭದಾಯಕವಾದಂಥ ಒಂದು ಸಂದೇಶವನ್ನು ಕೊಡ್ತಾ ಇದ್ದೇನೆ. ಅವರು ಯಾವತ್ತೂ ಕೂಡ ಈ ಪ್ರಮಾಣದಲ್ಲಿ ತಮ್ಮ ಇದನ್ನು ಬದುಕನ್ನು ನಡೆಸೋದು ಬಹಳ ಕಷ್ಟ ಇದೆ. ಬಹಳ ಜನ ಉಳ್ಳವರಿದ್ದಾರೆ, ಆದರೆ ಕೈ ಎತ್ತಿ ಯಾರೂ ಕೊಡೋದಿಲ್ಲ. ಆದರೆ ಇವರು ಎಷ್ಟು ಕೊಡಗೈ ದಾನಿ ಇದ್ದಾರಂದರೆ ಎಷ್ಟೋ ಮದುವೆಗಳನ್ನ, ನೂರಾರು ಮದುವೆಗಳನ್ನು ಇವರು ಉಚಿತವಾಗಿ ಸರಳವಾಗಿ ಮಾಡಿಸಿದ್ದಾರೆ. 26 ವರ್ಷಗಳಿಂದ ನಡೆಸ್ತಾ ಇದ್ದಾರೆ ಅಂದರೆ ಅವರಿಗೆ ಅದರ ಮಹತ್ವ ಗೊತ್ತಾಗಿದೆ. ಆದ್ರಿಂದ ಜನತೆ ಇವರನ್ನು ಅನುಸರಿಸಬೇಕಾಗಿದೆ. ಹೇಗೆ ಇವರು ಸರಳವಾಗಿ ಮದುವೆ ಮಾಡಿ ಒಬ್ಬರ ಜೀವನವನ್ನ ಬದುಕು ಬೆಳಗೋದಕ್ಕೆ ಬಿಡ್ತಾರೋ ಆ ರೀತಿ ಬೆಳಕು ಕಾಣಿಸುವಂಥ ಕೆಲಸವನ್ನ ಬಸವರಾಜು ಮಾಡ್ತಾ ಇದ್ದಾರೆ. ಇವರನ್ನ ಎಲ್ಲರೂ ಕೂಡ ಅನುಸರಿಸಬೇಕು. ಮುಂದಿನ ಪೀಳಿಗೆಗೆ ಇವರು ಒಂದು ಆದರ್ಶ ಮಾದರಿಯಾಗಿದ್ದಾರೆ ಅಂತ ನಾನು ಹೇಳ್ತಾ ಇದ್ದೇನೆ. ಅವರಿಗೆ ಮತ್ತೊಮ್ಮೆ ನಾನು ಶುಭ ಹಾರೈಸ್ತೇನೆ. ನಾನು, ನನ್ನ ಕುಟುಂಬದವರು ಮತ್ತು ಈ ಕಡೆ ಕರ್ನಾಟಕದ ಜನತೆ ಅವರಿಗೆ ಶುಭ ಹಾರೈಸ್ತೇವೆ. ನಮಸ್ಕಾರ. ನಾನು BT Lalitha.
ಇವತ್ತು ನಮ್ಮ ನಾಯಕರಾದಂಥ ಸನ್ಮಾನ್ಯ ಶ್ರೀ ಎಚ್ ಬಸವರಾಜ್ ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೊತಾ ಇದ್ದಾರೆ. ಅವ್ರಿಗೆ ಭಗವಂತ ತಾಯಿ ಬನಶಂಕರಮ್ಮ ಹಾಗೂ ಎಲ್ಲ ನಮ್ಮ ಕ್ಷೇತ್ರದ ಜನತೆ ಅವ್ರಿಗೆ ಆಶೀರ್ವಾದ ಮಾಡಲಿ, ಒಳ್ಳೇದು ಮಾಡಲಿ. ರಾಜಕೀಯ ಜೀವನದಲ್ಲಿ ಮುಂದಿನ ದಿನಗಳಲ್ಲಿ ಒಳ್ಳೆಯ ಅಧಿಕಾರ ಸಿಕ್ಕಲಿ, ಅವ್ರಿಗೆ ಆರೋಗ್ಯ ಕೊಡಲಿ, ಅವರ ಶಾಂತಿ ನೆಮ್ಮದಿಯಿಂದ ಅವರ ಸುಖವಾರಾಗಿ ಈ ಒಂದು ಜನಗಳ ಜೊತೆ ಪ್ರೀತಿಯಿಂದ, ವಿಶ್ವಾಸದ ಜೊತೆ ಎಲ್ಲರನ್ನು ಪ್ರೀತಿಯಿಂದ ನೋಡಿಕೊಂಡು ಎಲ್ಲರ ಜೊತೆ ಭಾಗಿಯಾಗ್ತಾರೆ. ಅವ್ರಿಗೆ ಎಲ್ಲರ ಪರವಾಗಿ ನಾನು ಅವ್ರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.
ಸ್ನೇಹಜೀವಿ, ಮಾಜಿ ಮಹಾನಗರ ಪಾಲಿಕೆ ಸದಸ್ಯರು, ವಿರೋಧ ಪಕ್ಷದ BBMPಯ ನಾಯಕರು ಮತ್ತು ಬನಶಂಕರಿ ದೇವಸ್ಥಾನದ ನಿಕಟಪೂರ್ವ ಅಧ್ಯಕ್ಷರಾದಂಥ ಶ್ರೀಯುತ ಎಚ್ ಬಸವರಾಜ್ ಅವರ 57ನೇ ಹುಟ್ಟುಹಬ್ಬದ ಶುಭಾಶಯಗಳನ್ನು ನಾವು ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರ ಕರಿಸಂದ್ರ ವಾರ್ಡಿನ ನಮ್ಮ ಎಲ್ಲ ಮತದಾರರು, ನಾಗರಿಕರು, ಹಿತೈಷಿಗಳು, ಸ್ನೇಹಿತರಿಂದ ಅವರಿಗೆ ತುಂಬ ಹೃದಯದ ಶುಭಾಶಯಗಳನ್ನು ಕೋರೋಕ್ಕೆ ನಾನು ಇಷ್ಟಪಡ್ತೀನಿ.
ಎಲ್ಲರಿಗೂ ನನ್ನ ಕಡೆಯಿಂದ ನಮಸ್ಕಾರ. ಇವತ್ತು ನಮ್ಮ ಗುರುಗಳದು ಬಸವರಾಜ್ ಅವ್ರದ್ದು ಇವತ್ತು ಹುಟ್ಟಿದ ಹಬ್ಬ. ಅವ್ರಿಗೆ ಇವತ್ತು ದೇವ್ರು ಒಳ್ಳೇದು ಮಾಡಲಿ, ಆರೋಗ್ಯ, ಶಾಂತಿ, ತಾಳ್ಮೆ, ವಿಶ್ವಾಸ, ಶಕ್ತಿ ಎಲ್ಲ ಕೊಟ್ಕೊಂಡು ಎಲ್ಲ ಧರ್ಮಕ್ಕೆ ಹೋರಾಟ ಮಾಡಿಕೊಂಡು ಅವ್ರ ಮುಂದೆ ದಿವಸ ಒಳ್ಳೇದಾಗಲಿ. ಅವರು ಏನು ಯೋಚನೆ ಮಾಡಿದ್ದಾರೆ ಆ ಯೋಚನೆ ಒಳ್ಳೇದಾಗಲಿ. ನಮ್ಮ ಜೊತೆ ಪ್ರೀತಿ ವಿಶ್ವಾಸದಿಂದ ಪಾರ್ಟಿ ಬೇರೆ ಇರಬೇಕು, ಅವ್ರು BJP, ನಾನು ಕಾಂಗ್ರೆಸ್ಸು. ಫ್ರೆಂಡ್ಶಿಪ್ನಲ್ಲಿ ಅವ್ರದ್ದು ಬೇರೆ ಇಲ್ಲ, ನಾವು ಬೇರೆ ಇಲ್ಲ, ಒಂದೇ ಪಾರ್ಟಿನಲ್ಲಿ ಬೇರೆ. ಬಟ್ ಇವತ್ತು ನನ್ನ ಕರೆದಿದ್ದಾರೆ, ಕರೆದು ಮಾತಾಡೋದಕ್ಕೆ ಕೊಟ್ಟಿದ್ದಾರೆ, ಅವ್ರು ಧನ್ಯವಾದ ಎಲ್ಲರಿಗೆ. ಬಸವರಾಜ್ ಅವ್ರಿಗೆ ಮುಂದಿನ ದಿವಸ ಒಳ್ಳೇದಾಗಲಿ ಹೇಳಿ ನಾನು ಅಷ್ಟು ಹೇಳ್ತೀನಿ.
ಏನು ಇವತ್ತು ಬನಶಂಕರಿ ವರಪುತ್ರರಾದ ನಮ್ಮ ಎ.ಎಚ್. ಬಸವರಾಜ್ ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಹೇಳ್ತಾ ಇದ್ದೀವಿ. ನಾನು ಮತ್ತು ನಮ್ಮ ವೆಂಕಟೇಶ್, ನಮ್ಮ ವಿಶ್ವನಾಥ್, ನಮ್ಮ ಸೆಟ್ರು, ನಮ್ಮ ಆನಂದ್, ನಮ್ಮೆಲ್ಲ ಸ್ನೇಹಿತರು ಸೇರಿ ಇವತ್ತು ಒಂದು ಸರಳವಾಗಿ ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಅವರಿಗೆ ಇದೇ ರೀತಿಯಲ್ಲಿ ಎಲ್ಲ ಸ್ನೇಹಿತರು, ಹಿತೈಷಿಗಳು, ಎಲ್ಲ ಅಭಿಮಾನಿಗಳು ಬಂದು ಬೆಳಗ್ಗೆ 7 ಗಂಟೆಯಿಂದ ಸತತವಾಗಿ ಬಂದು ಅವರಿಗೆ ಶುಭವನ್ನು ಹಾರೈಸ್ತಾ ಇದ್ದಾರೆ. ರಾತ್ರಿ 12 ಗಂಟೆಯಿಂದ ಶುಭವನ್ನು ಹಾರೈಸೋದಕ್ಕೆ ಶುರು ಮಾಡಿದ್ದಾರೆ. ಅವ್ರು ಒಳ್ಳೆಯದಾಗಲಿ. ಮತ್ತು ನಮ್ಮ ನಾಯಕರಾದ ಎ.ಎಚ್. ಬಸವರಾಜ್ ಅವರಿಗೆ ಇನ್ನೂ 100 ವರ್ಷ ಕಾಲ ಇದೇ ರೀತಿ ಜನಸೇವೆ ಮಾಡಿಕೊಂಡು ನಮ್ಮಂಥ ಕಾರ್ಯಕರ್ತರಿಗೆ ಬೆಳೆಸ್ಕೊಂಡು ಹೋಗಲಿ ಅಂತ ನಾನು ಆ ತಾಯಿ ನಮ್ಮ ಬನಶಂಕರಮ್ಮನ್ನ ಕಳಕಳಿಯಾಗಿ ಪ್ರಾರ್ಥನೆ ಮಾಡ್ತೀನಿ.
ನಮ್ಮ ನಾಯಕರು ಎ.ಎಚ್. ಬಸವರಾಜು ಅವ್ರಿಗೆ ಮತ್ತು ಅವ್ರ ಕುಟುಂಬದವ್ರಿಗೆ ಮತ್ತು ಅವ್ರ ಜೊತೆ ಯಾರೋ ಸಂಗಡಿಗರು ಮತ್ತು ಪ್ರೀತಿಯಿಂದ ಅವ್ರಿಗೆ ಯಾರ್ಯಾರು ಅಭಿಮಾನ ಅಂತ ಇದೆಯೋ ಅವ್ರಿಗೆ, ಅವ್ರ ಕುಟುಂಬಕ್ಕೆ ಎಲ್ಲರೂ ಬನಶಂಕರಮ್ಮ ಅವ್ರಿಗೆ ಒಳ್ಳೇದಾಗಲಿ ಅಂತ ಭಾವಿಸ್ತಾ, ಅದೇ ರೀತಿ ಆರ್ ನಾರಾಯಣಸ್ವಾಮಿ ನಮ್ಮ ಸ್ನೇಹಿತರು, ಅಂದರೆ ನಮಗಿಂತ ದೊಡ್ಡವರೇ, ಆದರೂ ಸ್ನೇಹಿತರು ಅವರು. ನಾವು ಪ್ರತಿ ವರ್ಷ ಮಾಡ್ದಂಗೆ ಈ ವರ್ಷವೂ ಸ್ವಲ್ಪ, ಈ ಸತಿ ಸ್ವಲ್ಪ ಹೆಚ್ಚಾಗಿ ನಮ್ಮ ನಾಯಕರಿಗೆ ಹುಟ್ಟುಹಬ್ಬ ಮಾತಾಡ್ದೋ. ಒಂದು 15 ದಿವಸ ಮುಂಚೆ ಹೇಳ್ದೋ, ಆಯಿತು ವೆಂಕಟೇಶ್ ಅಂತ ಮಾತಾಡಿ ನಾವಿಬ್ಬರು ಕೈ ಜೋಡಿಸ್ಕೊಂಡು ಈ ಕಾರ್ಯಕ್ರಮ ಯಶಸ್ವಿ ಮಾಡಬೇಕು ಅಂತ. ಇದು ಒಂದು ದಿವಸ ಅಲ್ಲ ಹುಟ್ಟುಹಬ್ಬ, ಇನ್ನು 4 ದಿವಸ ಹುಟ್ಟುಹಬ್ಬ ಕಂಟಿನ್ಯೂ ಇರುತ್ತೆ. ಇವತ್ತಿಂದ 4 ದಿವಸ ಕಂಟಿನ್ಯೂ ಆಗಿ ನಮ್ಮ ನಾಯಕರಿಗೆ ಹುಟ್ಟುಹಬ್ಬ ಆಚರಿಸಬೇಕು ಅಂತ ನಾವು, ನಮ್ಮ ಸ್ನೇಹಿತರು, ನಮ್ಮ ಸಂಗಡಿಗರು, ನಮ್ಮ ಅಕ್ಕ ತಂಗಿರು, ಅಣ್ಣ ತಮ್ಮರು ಎಲ್ಲರೂ ಜೊತೆಗೂಡಿ 4 ದಿವಸ ಈ ಕಾರ್ಯಕ್ರಮ ಯಶಸ್ವಿ ಮಾಡಬೇಕು ಅಂತ ನಮ್ಮ ಆಸೆ ಇದೆ. ಅದಕ್ಕೆ ಬನಶಂಕರಮ್ಮ ನಮ್ಗೆ ಆಶೀರ್ವಾದ ಇದ್ದರೆ 4 ದಿವಸ ಕಂಟಿನ್ಯೂ ಮಾಡ್ತೀವಿ ಅಂತ ಹೇಳ್ತಾ ಇದ್ದೀನಿ.
ನಮ್ಮಣ್ಣ ಎ.ಎಚ್. ಬಸವರಾಜಣ್ಣ ಇವತ್ತು ಹುಟ್ಟುಹಬ್ಬದ ಸಮಾರಂಭ ನಾವು ಎಲ್ಲ ಭಾಗವಹಿಸಿದ್ದೀವಿ. ಬನಶಂಕರಿ ದೇವಿಯ ವರಪುತ್ರ, ಇಡೀ ರಾಜ್ಯದಲ್ಲಿ 26 ವರ್ಷಗಳ ಸತತವಾಗಿ ಯಾರಾದರೂ ಮದುವೆಗಳು ಮಾಡಿದ್ರೆ, ಅದು ಉಚಿತ ಮದುವೆಗಳು ಮಾಡಿದ್ರೆ ಅದು ನಮ್ಮ ಎ.ಎಚ್. ಬಸವರಾಜಣ್ಣ. ಹಾಗಾಗಿ ನಮ್ಮ ಎ.ಎಚ್. ಬಸವರಾಜಣ್ಣವರ ಹುಟ್ಟುಹಬ್ಬಕ್ಕೆ ಇವತ್ತು ಎಲ್ಲ ಗಣ್ಯರು, ನಮ್ಮ ಸಾಮ್ರಾಟ್ ಅಶೋಕಣ್ಣವರು ವಿರೋಧ ಪಕ್ಷ ನಾಯಕರು, ಕ್ಷೇತ್ರದ ಶಾಸಕರು, ನಮ್ಮ ಜನಪ್ರಿಯ ಶಾಸಕರಾದ ಆರ್ ಅಶೋಕಣ್ಣವರಿಂದ ಹಿಡಿದು ಎಲ್ಲ ಮಹಾನಗರ ಪಾಲಿಕೆ ಸದಸ್ಯರು, ನಮ್ಮ ಆಂಜಿ ಅಣ್ಣ, ಸಾಲುಮರ ತಿಮ್ಮಕ್ಕವರು, ಎಲ್ಲರೂ ಬಂದು ಆಶೀರ್ವಾದ ಮಾಡ್ತಿದ್ದಾರೆ. ಈಗ ನೀವು ನೋಡ್ತಾ ಇರಬೇಕು, ಈ ನಮ್ಮ ಬಸವರಾಜಣ್ಣನ ಬರ್ತ್ಡೇ ಅಂದ್ರೆ ಇದೊಂಥರ ಜಾತ್ರೆ ಇದ್ದಂಗೆ. ಬಡವರಿಗೆ, ದೀನ ದಲಿತರಿಗೆ, ನಮ್ಮೆಲ್ಲರಿಗೂ ಒಳ್ಳೆ ನಾಯಕರಾಗಿರೋದ್ರಿಂದ ಅವ್ರಿಗೆ ನಮ್ಮೆಲ್ಲರನ್ನು ಎಲ್ಲ ಇಲ್ಲಿ ಬರ್ತಾ ಇರೋಂಥವ್ರು ಹಾರೈಸಿ ಅವ್ರು ಚೆನ್ನಾಗಿರ್ಬೇಕು, ಮುಂದೆ ರಾಜಕೀಯ ಕ್ಷೇತ್ರದಲ್ಲಿ ಒಳ್ಳೇದಾಗಬೇಕು ಅಂತೇಳಿ ಎಲ್ಲರೂ ಹಾರೈಸ್ತಾ ಇದ್ದಾರೆ. ಅದೇ ರೀತಿ ನಾವು ನಿನ್ನೆ ರಾತ್ರಿಯಿಂದನೂ ನಮ್ಮೆಲ್ಲ ಹೊಸಕೆರೆಹಳ್ಳಿ ಮುಖಂಡರು, ನಮ್ಮ ಕೇಶವ ಅವರು, ರಾಮಯ್ಯವರು, ಮಹೇಶ್ ಅವರು, ನಮ್ಮ ಜಗಣ್ಣವರು, ಶಿವು ಅವರು, ನಮ್ಮ ಹನುಮಂತವರು, ನರಸಿಂಹಮೂರ್ತಿಯವರು, ಹೇಮಂತ್ ಅವರು ಎಲ್ಲರೂ ಸೇರಿ ನಾವೆಲ್ಲ ಹುಟ್ಟಿದಬ್ಬನ ಆಚರಣೆ ಮಾಡ್ತಾ ಇದ್ದೀವಿ. ಇದೊಂಥರ ಮಹಾ ಒಳ್ಳೆ ಜಾತ್ರೆ ಥರ ನಡೀತಾ ಇದೆ. ಹೀಗಾಗಿ ನಿಮ್ಮೆಲ್ಲ ಮಾಧ್ಯಮ ಮಿತ್ರರು ನಮ್ಮ ಅಣ್ಣನಿಗೆ ಆಶೀರ್ವಾದ ಮಾಡಬೇಕು ಅಂತ ಕೇಳ್ಕೊಂತ ಮತ್ತೊಮ್ಮೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು.
ನನ್ನ ಆತ್ಮೀಯ ಸ್ನೇಹಿತರಾಗಿರ್ತಕ್ಕಂಥ ಎ.ಎಚ್. ಬಸವರಾಜ್ ಅವರವರ ಜನ್ಮದಿನಕ್ಕೆ ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದ ಎಲ್ಲ ಕಾರ್ಯಕರ್ತರ ಪರವಾಗಿ ಹೃತ್ಪೂರ್ವಕವಾದಂಥ ಜನ್ಮದಿನೋತ್ಸವದ ಶುಭಾಶಯಗಳನ್ನು ಕೋರಕ್ಕೆ ಇಷ್ಟಪಡ್ತೀನಿ. ಹೊರನಾಡು ತಾಯಿ ಅನ್ನಪೂರ್ಣೇಶ್ವರಿ ಆಶೀರ್ವಾದ, ಬನಶಂಕರಮ್ಮನ ಆಶೀರ್ವಾದ ಬಸವರಾಜ್ ಅವ್ರ ಮೇಲೆ ಇರಲಿ, ಇನ್ನು 100 ಕಾಲ ಬಾಳಲಿ. ಮುಂದೆ ನಡೆಯೋ BBMP ಚುನಾವಣೆಯಲ್ಲಿ ಮೊದಲನೇ ಅವಧಿಯ 2.5 ವರ್ಷಗಳ ಮೊದಲನೇ ಮಹಾಪೌರರಾಗಿ ಅವರು ಅಧಿಕಾರವನ್ನು ಸ್ವೀಕರಿಸುವಂಥ ಆಶೀರ್ವಾದ ತಾಯಿ ಅನ್ನಪೂರ್ಣೇಶ್ವರಿ ಮತ್ತು ಬನಶಂಕರಮ್ಮ ಕೊಡಲಿ ಅಂತ ಹೇಳಿ ಆ ಎಲ್ಲ ಅರ್ಹತೆಗಳು ಅವ್ರಿಗಿದೆ. ಅಂಥದ್ದೇ ನಿಟ್ಟಿನಲ್ಲಿ ಅವರು ಕೆಲಸ ಮಾಡಲಿ, ತಾಯಿ ಆಶೀರ್ವಾದ ಅವ್ರಿಗಿರಲಿ ಅಂತ ಹೇಳಿ ಮತ್ತೊಮ್ಮೆ ಹೊಸದಾಗಿ ನಡೆಯುವಂಥ BBMPಯ 2.5 ವರ್ಷಗಳ ಅವಧಿಯ ಮೊದಲ ಮಹಾಪೌರರಾಗಿ ಅವರು ಆಯ್ಕೆಯಾಗೋದ್ರಲ್ಲಿ ಸಂದೇಹ ಇಲ್ಲ. ಅದಕ್ಕೆಲ್ಲ ರೀತಿಯ ಸಹಕಾರ ನಮ್ಮಿಂದನೂ ಇರುತ್ತೆ. ತಾಯಿಯಲ್ಲಿ ಕೂಡ ನಾನು ಎಲ್ಲ ರೀತಿಯ ಪ್ರಾರ್ಥನೆಯನ್ನು ಮಾಡ್ತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಎ.ಎಚ್. ಬಸವರಾಜರವರು ನಮ್ಮ ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಬಡವರ ಬಂಧು ಮತ್ತು ಎಲ್ಲರ ಕೈಗೆ ಎಟುಕುವಂಥ ಒಂದು ನಾಯಕರು ಅಂತಂತಂದರೆ ನಮಗೆ ಎ.ಎಚ್. ಬಸವರಾಜರವರು. ಎಂದಿನಂತೆ ಈ ವರ್ಷವೂ ಸಹ ಅವರು ಹುಟ್ಟುಹಬ್ಬವನ್ನು ಆಚರಿಸ್ಕೊಂಡಿದ್ದಾರೆ. ನಾವು ನಮ್ಮ ಬನಶಂಕರಿ BDA ವಾಣಿಜ್ಯ ಸಂಕೀರ್ಣ ಸಂಘದ ಪರವಾಗಿ ಅಧ್ಯಕ್ಷನಾಗಿ ನಾನು ಮತ್ತು ನಮ್ಮ ಸೆಕ್ರೆಟರಿಗಳು ರವಿಕುಮಾರ್ ಅವರು ಮತ್ತು ರವಿ ಅವರು, ಉಪಾಧ್ಯಕ್ಷರು ನಮ್ಮ ಕುಶಾಲಪ್ಪ ಅವರು, ನಿರ್ಮಲ್ ಅವರು, ನಮ್ಮ ಸಂಘದ ಪರವಾಗಿ ಬಂದು ಅವರನ್ನು ಇವತ್ತು ಶುಭ ಹಾರೈಸಲಿಕ್ಕೆ ಬಂದಿದ್ದೀವಿ. ಅವರಿಗೆ ದೇವರು ಆಯುರು ಆರೋಗ್ಯ ಮತ್ತು ಒಳ್ಳೆ ಪದವಿ ಕೊಟ್ಟು ಕಾಪಾಡಲಿ ಅಂತ ನಿಮ್ಮ ಮುಖಾಂತರ ನಾನು ಕೇಳ್ಕೊಳ್ತಾ ಇದ್ದೀನಿ.
ಈ ಶುಭ ದಿನ, ಈ ಶುಭ ಸಂದರ್ಭದಲ್ಲಿ ಶ್ರೀ ಬನಶಂಕರಿ ಅಮ್ಮನವರ ವರಪ್ರಸಾದ, ಶ್ರೀ ಬಸವರಾಜಣ್ಣನವರ ಈ ಹುಟ್ಟುಹಬ್ಬದ ಈ ಜನ್ಮದಿನದ ಶುಭಾಶಯಗಳೊಂದಿಗೆ ಶ್ರೀ ಮುರಾರಿ ಸ್ವಾಮಿಗಳು ಬಸವರಾಜಣ್ಣ ಮತ್ತು ಅವರೆಲ್ಲರೂ ಕುಟುಂಬಗಳಿಗೂ ಕೂಡ ಸುಖ, ಶಾಂತಿ, ಸಮೃದ್ಧಿ, ಆರೋಗ್ಯ, ಆಯುಷ್ಯ ಮತ್ತು ಸಕಲೇಶ್ವರಗಳನ್ನು ಕೊಟ್ಟು ಕಾಪಾಡಲಿ. ಹಾಗೂ ಮಹಾಕುಂಭಮೇಳದ ಎಲ್ಲ ಸತ್ಪುರುಷರ, ಎಲ್ಲ ಸಾಧು ಸಂತರ, ಸಿದ್ಧಿ ಪುರುಷರ, ದೇವಾನುದೇವತೆಗಳ ಎಲ್ಲರ ಅನುಗ್ರಹ ಬಸವರಾಜಣ್ಣರಿಗಿರಲಿ ಮತ್ತು ಅವರ ಕುಟುಂಬಕ್ಕೆ ಇರಲಿ ಅಂತೇಳಿ ಈ ಮೂಲಕ ಆಶಿಸ್ತೇವೆ. ಅವ್ರ ಕುಟುಂಬಕ್ಕೆ ಶ್ರೀ ಮುರಾರಿ ಸ್ವಾಮಿಗಳು ಸಮೃದ್ಧಿಯನ್ನು ನೀಡಲಿ ಅಂತೇಳಿ ಈ ಮೂಲಕ ಆಶಿಸ್ತೇನೆ. ನಾನು ನೋಡಿದ ಮಟ್ಟಿಗೆ ಬಸವರಾಜಣ್ಣವ್ರದ್ದು ಹಲವಾರು ಸೇವೆಗಳನ್ನು ಗುರುತಿಸಿದ್ದೀನಿ. ಸಾಮೂಹಿಕ ವಿವಾಹಗಳಾಗ್ಬೋದು ಹಾಗೂ ಜನಸೇವೆ. ಆ ಜನಸೇವೆ ಹೇಗಿರುತ್ತೆ ಅಂದರೆ ಒಬ್ಬ MLAನೂ ಕೂಡ ಮಾಡಲಿಕ್ಕಾಗಲ್ಲ, ಆ ರೀತಿ ಸೇವೆಯನ್ನು ನಾನು ಮಾಗಡಿ ತಾಲೂಕಿನಲ್ಲಿ ಗುರುತಿಸಿದ್ದೀನಿ ಅವರ ಸೇವೆಯನ್ನು. ಹಾಗಾಗಿ ಎಲ್ಲ ಎಲ್ಲ ಭಕ್ತಾದಿಗಳ ಆಶೀರ್ವಾದ, ಆ ಬನಶಂಕರಿ ಅಮ್ಮನವರ ಆಶೀರ್ವಾದ ಎಲ್ಲರೂ ಕೂಡ ಅವ್ರ ಮೇಲಿರಲಿ ಅಂತೇಳಿ ಈ ಮೂಲಕ ಹೇಳಲಿಕ್ಕೆ ಬಯಸ್ತೇನೆ. ಒಳ್ಳೆಯದಾಗಲಿ.
ಇವತ್ತು ನನ್ನ ಜನ್ಮದಿನ ಅಂತೇಳಿ ಯಾವಾಗ ಗೊತ್ತಾಗ್ತದೆ ಅಂತೇಳಿದ್ರೆ, ಯಾವುದೇ ಸರ್ಕಾರಿ ಇಲಾಖೆಗೆ ಸೇರುವಂಥ ಸಂದರ್ಭದಲ್ಲಿ ಚುನಾಯಿತ ಪ್ರತಿನಿಧಿಗಳಿಗೆ ಸ್ಪರ್ಧೆ ಮಾಡುವಂಥ ಸಂದರ್ಭದಲ್ಲಿ ಈ ಡೇಟನ್ನು ಮುಚ್ಚಿಡೋಕ್ಕಾಗಲ್ಲ. ಎಲ್ಲರಿಗೂ ಗೆದ್ದ ಮೇಲೆ ಡೇಟ್ ಗ್ಯಾಪ್ನ ಬರುತ್ತೆ. ಆದರೆ ನನಗೆ ಗೆಲ್ಲಿ ಸೋಲ್ಲಿ ಆ ಡೇಟ್ ಪರ್ಮನೆಂಟಾಗಿ ಇಟ್ಕೊಂಡ್ಬಿಟ್ಟಿದ್ದಾರೆಲ್ಲ ನಮ್ಮ ಸ್ನೇಹಿತರು, ಹಿತೈಷಿಗಳು, ಬಂಧುಗಳು, ಬಳಗದವರು, ನಮ್ಮ ನಾಯಕರುಗಳು ಎಲ್ರಿಗೂ ನಾನು ತಾಯಿ ಬನಶಂಕರಮ್ಮನಲ್ಲಿ, ಮಂಜುನಾಥನಲ್ಲಿ ಬೆಳಗ್ಗೆ ಪ್ರಾರ್ಥನೆ ಮಾಡಿರೋದಿಷ್ಟೇ. ಈ ವರ್ಷ ಒಳ್ಳೆ ಮಳೆ, ಬೆಳೆ, ಸುಖ, ಶಾಂತಿ ಸಿಕ್ಕಲಿ ಅಂತೇಳಿ ಮೊದಲನೇ ನಾನು ಪ್ರಾರ್ಥನೆ ಮಾಡಿರೋದು ರಾಜ್ಯಕ್ಕೆ ಬೆಂಗಳೂರಿಗೆ ಒಳ್ಳೆಯದಾಗಲಿ ಅಂತ. ಎರಡನೇದು, ನನ್ನ ಈ ಒಂದು ಹುಟ್ಟುಹಬ್ಬದ ಮುಖೇನ ಎಲ್ಲ ಹಳೆಯ ಸ್ನೇಹಿತರನ್ನ, ಹಿತೈಷಿಗಳನ್ನ, ಬಂಧುಗಳನ್ನ, ಯುವಕ ಮಿತ್ರರನ್ನ ಇದು ಉಳಿಸ್ಕೊಳ್ಳೋವಂಥ ಶಕ್ತಿ ಕೊಡು ಅಂತ. ಯಾರ್ಯಾರು ನನಗೆ ಈ ಒಂದು ಶುಭವನ್ನು ಹಾರೈಸಿದ್ದಾರೆ, ಅನೇಕ ಜನ ರಾತ್ರಿ 12 ಗಂಟೆಯಿಂದನೂ ಸಹಿತ ಯುವಕ ಮಿತ್ರರು, ಹಿರಿಯರು ನನಗೆ ಬಂದು ಆಶೀರ್ವಾದ ಮಾಡಿದ್ದಾರೆ. ಅವರೆಲ್ರಿಗೂ ಈ ಪ್ರೀತಿ ವಿಶ್ವಾಸ ಉಳಿಸ್ಕೊಳ್ಳೋವಂಥ ಶಕ್ತಿ ಕೊಡಲಿ ಅಂತ ನಾನು ಪ್ರಾರ್ಥನೆ ಮಾಡಿದ್ದೀನಿ. ಒಟ್ಟಾರೆ ನನ್ನ ತಂದೆ ತಾಯಿ ಜನ್ಮ ಕೊಟ್ಟ ಮೇಲೆ ನನ್ನ ಭಗವಂತ ಎಲ್ಲಿವರೆಗೆ ಆರೋಗ್ಯ ಆಯುಸ್ ಕೊಟ್ಟಿರ್ತಾನೆ ಅಲ್ಲಿವರೆಗೂ ಈ ಪ್ರೀತಿ ವಿಶ್ವಾಸ ಉಳಿಸ್ಕೊಳ್ಳುವಂಥ ಪ್ರಯತ್ನ ನಾನು ಮಾಡ್ತೀನಿ. ಆ ಪ್ರಯತ್ನಕ್ಕೆ ಶಕ್ತಿ ಕೊಡಬೇಕು ತಾಯಿ ಭಗವಂತ ಅಂತೇಳಿ ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ ಅಷ್ಟೇ. ಅನೇಕ ಎಲ್ಲ ಹಿರಿಯರು, ಸ್ನೇಹಿತರು, ತಾಯಂದಿರು, ಸಂಘ ಸಂಸ್ಥೆಗಳು, ಇಲಾಖೆ ಅಧಿಕಾರಿಗಳು ಇರ್ಬೋದು, ಆಶಾ ಕಾರ್ಯಕರ್ತರು ಇರ್ಬೋದು, ಎಲ್ಲರೂ ಬಂದು ನನ್ನನ್ನು ಶುಭವನ್ನು ಹಾರೈಸ್ತಾ ಇದ್ದಾರೆ. ಅವ್ರಿಗೆ ನಾನು ಚಿರಋಣಿಯಾಗಿದ್ದೀನಿ. ಯಾವತ್ತೂ ಅವ್ರ ಜೊತೆಯಲ್ಲಿ ನಾನು ನಿಲ್ತೀನಿ ಅಂತಕ್ಕಂಥ ವಿಶ್ವಾಸ ನನಗಿದೆ. ಆ ಶಕ್ತಿ ಭಗವಂತ ಕೊಡಬೇಕು ಅಂತ ನಾನು ಪ್ರಾರ್ಥನೆ ಮಾಡಿದ್ದೀನಿ.